ಅಧ್ಯಕ್ಷ ಸ್ಥಾನ ಕೈತಪ್ಪಿದ್ದಕ್ಕೆ ನಗರ ಸಭಾ ಸದಸ್ಯ ಮಹ್ಮದ್ ಶಫೀಕ್ ಅಸಮದಾನ. ಚಿಂತಾಮಣಿ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಮುಸ್ಲಿಂ ಸಮುದಾಯವು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿದೆ. ನಾನು ನಗರಸಭಾ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಜಯಗಳಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿ ನಗರಸಭೆಯಲ್ಲಿ ಅಧಿಕಾರದ ಚುಕ್ಕಾಣಿ ದೊರೆಯುವಂತೆ ಮಾಡಿದೆ. ಆದರೆ ಇಂದು ನನಗೆ ಅಧ್ಯಕ್ಷ ಸ್ಥಾನ ಕೈತಪ್ಪಿದೆ ಎಂದು ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದ ಮಹ್ಮದ್ ಶಫೀಕ್ ಅಸಮಾಧಾನವನ್ನು ತೋಡಿಕೊಂಡರು. ಅವರು ಬುಧವಾರ ಚುನಾವಣೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಅಧಿಕಾರ ನಗರಸಭೆ ಅಧಿಕಾರ ಕೈತಪ್ಪುವುದು ನಮ್ಮ ಕುಟುಂಬಕ್ಕೆ ಹೊಸದಲ್ಲ. ನಮ್ಮ ತಾತ ಅಬ್ದುಲ್ ಜಬ್ಬಾರ್ ಸಾಬಿಗೂ, ತಂದೆ ಅಬ್ದುಲ್ ಜಲೀಲ್ ಸಾಬಿಗೂ ಅಧ್ಯಕ್ಷ ಸ್ಥಾನ ಕೈತಪ್ಪಿದ್ದವು. ಹಿರಿಯರಿಗೆ ಆಗಿದ್ದು, ಕಿರಿಯರಿಗೆ ಆಗುವುದರಲ್ಲಿ ಏನೂ ಆಶ್ಚರ್ಯವಿಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರಾಜಕೀಯದಲ್ಲಿ ಯಾರು ಶಾಶ್ವತ ಶತ್ರುಗಳೂ ಇಲ್ಲ, ಮಿತ್ರರೂ ಇಲ್ಲ. ರಾಜಕೀಯ ನಿಂತ ನೀರಲ್ಲ, ರಾಜಕೀಯ ಹರಿಯುವ ನೀರು. ನನ್ನ ನಡೆ ಅಭಿವೃದ್ಧಿಯ ಕಡೆ ಎಂದು ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಮುಂದೆ ಏನಾಗುತ್ತದೋ ಎಂಬುದನ್ನು ಕಾದು ನೋಡೋಣ ಎಂದರು. ರಾಜಕೀಯದಲ್ಲಿ ಅಧಿಕಾರ ದೊರೆಯಬೇಕಾದರೆ ಲಾಬಿ ಮಾಡಬೇಕು, ಟವಲ್ ಹಾಕಬೇಕು, ಬಕೆಟ್ಗಳನ್ನು ಹಿಡಿಯಬೇಕು. ನಾನು ಎಂದಿಗೂ ಆ ರೀತಿ ಮಾಡುವುದಿಲ್ಲ. ನೇರವಾಗಿ, ದಿಟ್ಟವಾಗಿ ಮಾತನಾಡುತ್ತೇನೆ. ಅಧಿಕಾರಕ್ಕಾಗಿ ಯಾರಿಗೂ ಮಣಿಯುವುದಿಲ್ಲ ಎಂದರು. IMRAN KHAN, R K Chintamani.
ಇದೆ. ಇನ್ನು ಕಿರಿಯರೆಲ್ಲ ಆಗೋದ್ರಲ್ಲಿ ಏನು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಈ ಅಧ್ಯಕ್ಷ ಸ್ಥಾನಗಳು ಪಡಿಬೇಕಾದ್ರೆ ಲಾಬಿಗಳು ಮಾಡಬೇಕು, ಟವಾಲ್ ಹಾಕಬೇಕು, ಅಥವಾ ಬಕೆಟ್ಗಳನ್ನು ಹಿಡಿಬೇಕು, ಇವೆಲ್ಲ ಇರ್ತದೆ ಅನ್ಸತ್ತೆ. ನಾವು ಯಾವುದೇ ಕಾರಣಕ್ಕೆ ಲಾಬಿಗಳು ಮಾಡೋವನಲ್ಲ, ಟವಾಲು ಹಾಕೋವನಲ್ಲ, ಬಕೆಟ್ ಹಿಡಿಯೋವನು ಅಲ್ಲ. ಏನಿದ್ರೇನು ನೇರ ದಿಟ್ಟ ನಿರಾಧಾರ ಅಷ್ಟೇ. ನನಗೆ ಯಾರು ಬಗ್ಸೋಕ್ಕೂ ಆಗಲ್ಲ, ನಾನು ಜಗ್ಗೋದು ಇಲ್ಲ. ಏನಿದ್ರು ನೇರ ನೇರ ಇರ್ತದೆ. ತಮಗೆಲ್ಲ ತಿಳಿದಿರೋ ಪ್ರಕಾರ ನಾನು ಜೆ ಡಿ ಎಸ್ ಅಲ್ಲಿರುವಾಗ ಜೆ ಇಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಅಧಿಕಾರಿಗಳು ವಿಫಲವಾಗಿರೋ ಮೇಲೆ ಜೆ ಕೆ ಕೃಷ್ಣ ಅವ್ರು ಬಿಟ್ಟು ಒಂದು ವರ್ಷ ಮೂರು ತಿಂಗಳು ಸತತವಾಗಿ ಹೋರಾಟ ಮಾಡಿ, ತದನಂತರ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಎಕ್ಸ್ ಎಮ್ ಎಲ್ ಆಗಿದ್ರು, ನಗರಸಭೆನೂ ಇರಲಿಲ್ಲ. ಆ ಸಮಯದಲ್ಲಿ ನಾನು ಆ ಪಕ್ಷದಿಂದ ವಿಪ್ ಜಾರಿ ಆದ್ರೂ ಹಿಂದೆ ಮುಂದೆ ನೋಡದೆ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿ ಆವಾಗ ನಾನು ಪ್ರ ಭಾರತೀಯ ಪ್ರಜಾ ಪಕ್ಷಕ್ಕೆ ಬೆಂಬಲ ಕೊಟ್ಟೆ. ಆಗ ಮುನ್ಸಿಪಲ್ ಫಾರ್ಮೇಷನ್ ಆಯಿತು. ತದನಂತರ ಎಮ್ ಎಲ್ ಎ ಎಲೆಕ್ಷನ್ ಆಯಿತು. ಆ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಮುಸ್ಲಿಂ ಸಮಾಜ ತೊಂಬತ್ತೈದು ಪರ್ಸೆಂಟು ಕನಿಷ್ಠ ಅಂದ್ರೇನು ಒಂದೇ ಸೈಡ್ ಓಟುಗಳು ಹಾಕಿದ್ರು. ಮತ್ತೆ ಎಂ ಪಿ ಎಲೆಕ್ಷನಲ್ಲೂ ನಮ್ಮ ಮುಸ್ಲಿಂ ಸಮಾಜ ನೂರಿಗೆ ನೂರು ಮತಗಳು ಹಾಕಿದ್ರು. ಇವತ್ತು ನೋವನ್ನ ಸಂಗತಿ ಏನಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಶಾಸಕರು ಗೆದ್ದಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಕಾಂಗ್ರೆಸ್ ಬಿ ಫಾರ್ಮ್ ಇಂದ ಗೆದ್ದಿರೋದು. ಇವೆಲ್ಲ ಚರ್ಚೆಗಳು ನಡೀತಲ್ಲಿ ಇಷ್ಟೆಲ್ಲ ಆಗಿದೆ, ನಮ್ಮ ಕುಟುಂಬಗಳಿಗೆ ಅನ್ಯಾಯ, ನಮಗೆ ಅವಕಾಶ ಮಾಡಿಕೊಳ್ಳೇಬೇಕು ನೀವು ಅಂತ ನಾನು ಹೇಳಿದೆ. ನನಗೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು, ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡು, ಕಾಂಗ್ರೆಸ್ಸಲ್ಲಿ ನಾವು ಗೆದ್ದು ಎಲ್ಲೋ ನಮ್ಮ ಸಮಾಜ, ಮುಸ್ಲಿಂ ಸಮಾಜ ಇಷ್ಟೆಲ್ಲ ಕಷ್ಟಪಟ್ಟು ಇವ್ರಿಗೆ ಮತಗಳು ಹಾಕಿ ಕಾಂಗ್ರೆಸ್ ಪಕ್ಷ ಇಡೀ ಸ್ಟೇಟಲ್ಲಿ ತರಬೇಕು ಅಂತ ಶ್ರಮದಿಂದ ಒಂದ್ ಕಡೆ ಮತಗಳು ಹಾಕಿ ತಂದ್ವಿ. ಇವತ್ತು ನನಗೆ ನೂರಿಗೆ ನೂರು ಸಿಗ್ಬೇಕಾಗಿತ್ತು ಅಧ್ಯಕ್ಷ ಸ್ಥಾನ, ಆದರೆ ನನಗೆ ಬಹಳ ನೋವಾಗ್ತಾ ಇದೆ, ಕೈ ತಪ್ಪಿದೆ, ಅದೇನು ಗೊತ್ತಾಗಿಲ್ಲ. ಏನಿದ್ರೇನು ಹೈಕಮಾಂಡ್ ಅಂತ ಹೇಳಿದ್ದೆ ಮೊನ್ನೆ, ಅವ್ರಿಗೆ ಬಿಟ್ಟಿರೋದು. ಆದರೆ ಈ ಒಂದು ಸಮಾಜಕ್ಕೆ ಇಡೀ ಕೌನ್ಸಿಲಲ್ಲಿ ನಾನು ಒಬ್ಬೇ ಒಬ್ಬ ಮುಸ್ಲಿಂ ಅಭ್ಯರ್ಥಿ ಇರೋದು, ನಾನು ಕಾಂಗ್ರೆಸ್ಸಿನ ಗೆದ್ದಿರೋದು, ನಮಗೆ ಅನ್ಯಾಯ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ಏನೇ ಹೇಳಿ, ನಾನು ಸಾರ್ವಜನಿಕ ಜೀವನದಲ್ಲಿ ಬೆಳೆದಿರೋವನು. ಏನೇ ಕಷ್ಟ ಸುಖಗಳಿ ಯಾರದೇ ಸಾರ್ವಜನಿಕರಲ್ಲಿ ಇರಲಿ, ಆ ಕಷ್ಟ ಸುಖಗಳಿಗೆ ನನ್ನ ಧೈರ್ಯವನ್ನು ತುಂಬಿ ನನ್ನ ಧ್ವನಿಯನ್ನು ಗೂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳ್ತಾ, ನಾನು ಯಾವತ್ತೂ ಯಾರೇ ಇರಲಿ ಏನೇ ಇರಲಿ, ನಾನು ಯಾರ ಗುಲಾಮ್ನೂ ಅಲ್ಲ.
ನಾನು ಯಾರು ಗುಲಾಮಲ್ಲ ಅಂತ ಮತ್ತೆ ಹೇಳಕ್ ಇಷ್ಟಪಡ್ತೇನೆ. ಏನಿದ್ರು ನೇರ ನೇರ ಅಷ್ಟೇ ನಮ್ಮದು. ನಾನು ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಏನಾದ್ರೂ ರಾಜಕೀಯದಲ್ಲಿ ಬಹಳಷ್ಟು ನೋಡಿದ್ದೀನಿ, ರಾಜಕೀಯದಲ್ಲಿ ಬಹಳಷ್ಟು ನೋಡಿದ್ದೀನಿ. ಆದ್ರೆ ಒಂದು ನೋವಿನ ಸಂಗತಿ ಏನಂದ್ರೆ, ಇವತ್ತು ನಮ್ಮ ಸಮಾಜ ಏನು ಮುಸ್ಲಿಂ ಸಮಾಜ ಇತ್ತು, ಅದಕ್ಕೆ ಅನ್ಯಾಯ ಆಗಿದೆ ನಮ್ಮ ಚಿಂತಾಮಣಿಯಲ್ಲಿ ಅಂತ ಹೇಳಕ್ ಆಗ್ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೂ ಅನ್ಯಾಯ ಆಗಿದೆ. ಯಾಕಂದ್ರೆ ಇಷ್ಟೆಲ್ಲ ನೋವುಗಳಿದೆ ನಮ್ಮಲ್ಲಿ, ಮಾಡಬೇಕಾಗಿತ್ತು, ಇವರು ಮಾಡಿಲ್ಲ. ಏನ್ ಕಾರಣಗಳು ಅಂತೂ ಗೊತ್ತಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಆದಷ್ಟು ಎಲ್ಲರೂ ಸೇರಿ ಜನರ ಕಷ್ಟ ಸುಖಗಳು ಏನಿದೆ ಇವತ್ತು ನಗರಸಭೆಯಲ್ಲಿ ಎಲ್ಲರೂ ಒಂದಾಗಿ ಸ್ಪಂದಿಸಿ ಕೆಲಸ ಕಾರ್ಯಗಳು ಮಾಡಿಕೊಡ್ಬೇಕಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಇವೆಲ್ಲ ಮಾತುಗಳು ನಮ್ಮ ಶಾಸಕರು ಎಂ ಸಿ ಸುಧಾಕರ್ ರೆಡ್ಡಿ ಮುಂದೆ ನಡೆದಿರುವಂಥ ಚರ್ಚೆ, ಅದರಲ್ಲಿ ಏನೂ ಇಲ್ಲ, ಏನು ಬದಲಾವಣೆಯನ್ನು ನಾನು ಹೇಳ್ತಾ ಇಲ್ಲ. ನನಗಂತೂ ನಮ್ಮ ಸಮಾಜ ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.